ಲೇ, ಎಲ್ಲಿ ಅಂಬುಜಿ? ಸಾವಿತ್ರಿ ಮನೆ ಬಿಟ್ಟು ಹೋಗೋ ಗಂಟ ಅಂಬುಜಮ್ಮನು ಮನೆಗೆ ಬರಲ್ಲಂತೆ. ಅಯ್ಯೋ, ಅವಳು ಮಾಕ ಮುಚ್ಚೋಗ ಬರ್ದಿರ ಸಾಯ್ಲಿ ತಕ. ಅವ್ರ ಮಾವನು ಪ್ರಾಣನ ಬಿಡ್ತಾನೆ, ಸಾವಿತ್ರಿ ಮನೆಯಿಂದ ಕಳಿಸ್ತಾನ? ಆ ಕಳಿಸ್ತಾನ? ಅಲ್ಲೇ ಸಾಯ್ಲಿ ತಕ. ಅವಳು ತಾನೇ ಯಾಕೆ ಹೋಗ್ಬೇಕು? ಅವಳೇನು ತಪ್ಪು ಮಾಡವಳ? ತಪ್ಪು ಮಾಡವಳ ಅವಳು? ಅವಳೇನು ತಪ್ಪು ಮಾಡಿಲ್ಲ. ಏನೋ ಈ ಸ್ಕೂಲ್ ಮೇಡಮ್ ನೀನ ಬಂದಿಲ್ಲ? ಏನ ಕಳ್ಕೊಳ್ಳೋಣ ಅಂತಂದ್ರೆ? ವಾ, ಇದೇನು ಪಾಪನ?
ನಿಮ್ಮ ಮಾವನ ಅವನೇನಮ್ಮ?
ಇಲ್ಲ ಪಟೇಲಪ್ಪ. ಯಾಕ ಈಟಕ್ ಬಂದಿದ್ರೇನಾ?
ಏನಮ್ಮ ಸರೋಜಮ್ಮ?
ನೀನು ಪಾಪಣ್ಣ ಈಟಕ್ ಬಂದಿದ್ರಾ ಅಂದೆ.
ಏ, ಏನು ತಮಾಷೆ ಮಾಡ್ಬೇಡ ಕಲ್ದಿರಮ್ಮ ಸರೋಜಮ್ಮ. ಏ, ಮುಂಚೆ ವಯಸ್ಸಿನಾಗ ಬತ್ತ, ಇವಾಗೆಲ್ಲ ವಯಸ್ಸಾಗೋಗ್ಬಿಟ್ಟದಮ್ಮ. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಏನಂತೀಯ ಪಾಪಣ್ಣ?
ಅಯ್ಯೋ ಪಟೇಲಪ್ಪ, ಪಾಪಣ್ಣ ಈಟಕ್ ಬಂದಿದ್ರಾ ಅನ್ನೆ.
ಏ, ಇವಾಗ ಎಲ್ಲಮ್ಮ? ಹ್ಞೂ, ಇಲ್ಲ.
ಅಯ್ಯೋ ಸರೋಜಮ್ಮ, ಏನು ಹೇಳ್ತೀಯ? ನಮ್ಮ ಬಾಧೆ ಯಾರು ಕೇಳೋಣ? ಹಾಂ, ಯಾರು ಕೇಳೋಣ ಹೇಳು? ಏನು ಮಾಡೋಕ್ಕಾಗಲ್ಲ. ಹ್ಞೂ, ವಯಸ್ಸಾಗೋಯ್ತು.
ನೀನು ಅಷ್ಟೇ ವಯಸ್ಸಾದ್ಮೇಲೆ ಹ್ಞೂ ನೀನು ಅರಸ್ಕೊಳಕ್ ಆತದ ಈಟಕ್ ಬಂದ್ರೆ? ಹಾ.
ಅದೇ ಅದೇ, ಹ್ಞೂ, ನಿಂಗೆ ತಿಳಿದಿದ್ದೇನು ಸರೋಜಮ್ಮ? ಹಾಂ, ಏನು ಮಾಡೋಕ್ಕಾಗಲ್ಲ ಸರೋಜಮ್ಮ, ವಯಸ್ಸಾಗೋಯ್ತು.
ಅದೇ ಅದೇ ಅದೇ, ವಯಸ್ಸಾಗೋಯ್ತು. ಪಾಪಣ್ಣ, ನೀನು ಈಟಕ್ ಬಂದಿದ್ಯಾ?
ಏ ಸರೋಜಮ್ಮ, ಏನು ತಮಾಷೆ ಮಾಡ್ತೀಯನ? ನನ್ನ ಪಟೇಲಪ್ಪನ ನೋಡಿ. ಏ ಹೋಗಮ್ಮ. ಓ, ಯಾಕೋ ಹಂಗಿಸ್ತಾ ಇದೆಯಾ ಇವತ್ತು ನಮ್ಮನ್ನ? ಇವಾಗ ಯಾವ್ದಮ್ಮ ಈಟ, ಏನು ಮಾಡೋಕ್ಕಾಗ್ತದೆ?
ಅಯ್ಯ, ಇದ್ದಿದ್ದಿರೋದನ್ನ ಹೇಳತ್ತೇನ್ರಪ್ಪ ನಿಮ್ಗ? ಈ ಪಟೇಲಪ್ಪ ನೋಡಿದ್ರೆ ಅಲ್ಲಿಗೆ ಬಿಟ್ಕೊಂಡು ನಿಂತವನೆ.
ಹಂಗೇನಿಲ್ಲ ಸರೋಜಮ್ಮ, ಏನು ವಯಸ್ಸಾಗೋಗ್ಬಿಡ್ತು, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಇವಾಗ ಎಲ್ಲಿ ಸಾಧ್ಯ? ಹಾಂ.
ಓ, ಹಂಗೆ ಹಂಗೆ. ಹ್ಞೂ, ಸರಪ್ಪ, ಸರಿ ಸರಿ.
ಎಲ್ಲಮ್ಮ ನಿಮ್ಮ ಮಾವನು?
ಪಾಪಣ್ಣ, ನಮ್ಮ ಮಾವನು ಇನ್ನ ಈಟಕ್ ಬಂದಿಲ್ಲ.
ನಿಮ್ಮ ಮಾವನೇ ಯಾಕಮ್ಮ? ಏ, ನಮ್ಕಿನ ಶಿಕ್ಕೋನಲ್ಲ. ಹ್ಞೂ, ನನ್ಕಿನ ಶಿಕ್ಕೋನು, ಪಾಪನ್ಕಿನ ಶಿಕ್ಕೋನು. ಪಂಡಿತರು ನಿಮ್ಮ ಮಾವನು ಒಂದು ಜೊತೆ. ಹ್ಞೂ, ನಿಮ್ಮ ಮಾವನು ಅವಾಗ ದಪ್ಪ ಇದ್ನು, ಇವಾಗ ಸಣ್ಣ ಆಗ್ಬಿಟ್ಟವನೆ. ಅದಕ್ಕೆ ಮಗ ಎಲ್ಲ ಸುಕ್ಕಲ್ ಬಂದ್ಬಿಟ್ಟವೆ. ಪಂಡಿತರು ಆವತ್ತಿನ ಒಂದೇ ಇದ್ರಾಗವ್ರೆ, ಮೈಕಟ್ಟಾಗ ಸಣ್ಣನೂ ಆಗಿಲ್ಲ, ದಪ್ಪನೂ ಆಗಿಲ್ಲ. ಹ್ಞೂ, ಅದಕ್ಕೆ ಪಂಡಿತರ ಮಗ ಹಂಗೆ ಇದೆ. ನಿಮ್ಮ ಮಾವನ್ ಯಾವಾಗ ದಪ್ಪ ಆದ್ನು, ಈ ಕೆನಗೆಲ್ಲ ಜೋತ್ ಬಿದ್ದೋಗ್ಬಿಟ್ವು. ಹ್ಞೂ, ಏನಿಲ್ಲ, ಈಟಿಗೆ ಬರ್ಬೇಕಾಗಿತ್ತೆ ಇಷ್ಟೊತ್ಕ.
ಬಂದಿಲ್ಲ ಬಂದಿಲ್ಲ, ನಮ್ಮ ಮಾವನ ಇನ್ನ ಈಟ್ಕ. ಏನೋ ನಮ್ಮ ಮಾವನ್ ಹುಡ್ಕೊಂಡ್ ಬಂದ್ಬಿಟ್ಟಿದ್ದೀರಿ?
ಏನೋ ನಿಮ್ಮ ಮಾವನ ಹತ್ರ ಸಹಾಯ ಕೇಳಬೇಕಾಗಿತ್ತಮ್ಮೋ, ಅದಕ್ಕೆ ಬಂದರೆ.
ನನ್ ಕೇಳಕ್ ಬಂದಿದ್ಯಾ? ನನ್ಗೇನ್ ತಿಳಿದೆ ನೀನ್ ಬಂದಿರೋದು? ಹಾ, ಅದೇ ರಾಜಪ್ಪನ ಆಸ್ಪತ್ರೆಯಿಂದ ಕರ್ಕೊಂಡ್ಬಂದವ್ರೆ, ಕಾಸು ಕೇಳಕ್ ಬಂದಿದ್ಯಾ?
ಅಷ್ಟೇ ಅಷ್ಟೇ, ಅದು ನಿಜವೇನು. ಬಲ್ ಚೆನ್ನಾಗಿ ತಿಳ್ಕೊಂಬಿಡ್ತೀಯ ನೋಡಮ್ಮ, ಎಲ್ಲರ ಮನ್ಸಾಗಿರೋ ಮಾತು. ನೀನು ಬಲ್ ಒಳ್ಳೋಳು.
ಅದೇ ಅದೇ, ಬೋಲು ಒಳ್ಳೋಳು ಸರೋಜಮ್ಮನು. ಹ್ಞೂ, ನೋಡ ಎಷ್ಟು ಚೆನ್ನಾಗಿ ಹೇಳ್ತಾಳೆ. ಹ್ಞೂ, ನಾವು ಈಟಿಗೆ ಬಂದಿದ್ದೀರಿ ಅಂತ.
ಅಯ್ಯ, ಇದ್ದಿದ್ದಂಗೆ ಕೇಳಿದ್ರೆ ಏನಾಯ್ತಂತೆ ನಿಮ್ಗ? ಈಟಕ್ ಬಂದಿದ್ದೀರೇನಪ್ಪ ಅಂತ ಕೇಳಿದ್ನಿ, ಅದ್ರಾಗೇನ್ ತಪ್ಪು?
ತಪ್ಪೇನಿಲ್ಲಮ್ಮ, ತಪ್ಪೇನಿಲ್ಲ, ಇರೋದೆ. ಹ್ಞೂ, ಇರೋ ವಿಷಯನೇ ಕೇಳಿದ್ಯಾ, ಇಲ್ದಿದ್ದೇನು ಕೇಳಿದ್ಯಾ ನೀನು?
ಅದೇ ಎಲ್ಲೋ ನಾಟಿ ಔಷಧಿ ಕೊಡ್ಸಾನ ಅಂದ್ಬಿಟ್ಟು ಪಂಡಿತರು ಒಂದು ಜಾಗ ಹೇಳಿದ್ರು. ಅದಕ್ಕೆ ಹೋಗೋಣ ಅಂತ. ಏನೋ ಈ ಊರಾಗ ನಿಮ್ಮ ಮಾವನ್ ಬಿಟ್ರೆ ಇನ್ಯಾರಮ್ಮ ಸಹಾಯ ಮಾಡ್ತಾರೆ ನಮ್ಕ? ಹಾಂ, ನಿಮ್ಮ ಮಾವನೇ ಸಹಾಯ ಮಾಡಬೇಕು.
ಅಯ್ಯೋ, ನಮ್ಮ ಮಾವನ್ ಕೊಡ್ತಾನೆ ಹೇಳಪ್ಪ, ಏನಿಲ್ಲ ಅಂತನಾ ನಿಮ್ಗೆಲ್ಲನೂ? ನೀವು ಅವರೆಲ್ಲ ದೋಸ್ತುಗಳೆಲ್ಲ ಕೊಡ್ತೀರಿತ್ತಾನ?
ಅದೇ ಅದೇ ಕೊಡ್ತಾನೆ ಕೊಡ್ತಾನೆ ಸರೋಜಮ್ಮ, ಕೊಡ್ತಾನೆ ನಿಮ್ಮ ಮಾವನು ಒಳ್ಳೆಯವನು. ಅದಕ್ಕೆಲ್ಲ ನಾವಿಲ್ಲಿ ಗಂಟ ಬಂದಿರೋದು.
ಸರಪ್ಪ, ನಾನು ಹೋಗ್ತೀನಿ, ನಮ್ಮ ಮಾವನ್ ಇನ್ನೂ ಬಂದಿಲ್ಲ. ಹ್ಞೂ, ನೀವು ಈಟಕ್ಕೆ ಬಂದಿದ್ದೀರಾ ಅಂದ್ರೆ ಇಲ್ಲ ಅಂತೀರಾ?
ಮಾ ಇಲ್ಲಮ್ಮ, ಅಯ್ಯೋ ಈ ವಯಸ್ಸಿನಾಗ ಈಟಕ್ಕೆ ಬರೋಕ್ಕಾಗದೇನಮ್ಮ? ನಿನ್ ಕೈ ಬುದ್ಧಿಗಿದ್ದೆ ಅದೇ ಹಿಂಗೆ.
ಇಲ್ಲಮ್ಮ, ಇಲ್ಲ ಇಲ್ಲ ಸರೋಜಮ್ಮ, ಇಲ್ಲ ಇಲ್ಲ. ಏನು ಮಾಡ್ತೀಯಮ್ಮ, ವಯಸ್ಸಾಗೋಗ್ಬಿಡ್ತು, ಏನು ಮಾಡೋಕ್ಕಾಗಲ್ಲ.
ಜಯಮ್ಮನವ್ರ ಮನ್ಕೇನು ಹೋಗಲ್ಲೇನು ಪಟೇಲಪ್ಪ?
ಹಾಂ ಇಲ್ಲಮ್ಮ, ಹೋಗಲ್ಲ ಹೋಗಲ್ಲ, ಹ್ಞೂ ಹೋಗಲ್ಲ.
ಗಿಲೀಟ್ ನನ್ನ ಮಗನವನು. ಹ್ಞೂ, ಅವನೆಂತ ಗಿಲೀಟವ್ರು ಅಂತ ನನಗೆ ತಿಳಿದ.
ಈಟ್ಕನ ಹೋಗಲ್ಲ ನೀನು?
ಹ್ಞೂ ಓದ್ತೀನಿ ಯಾವಾಗನ. ಹ್ಞೂ ಓದ್ತೀನಿ ಓದ್ತೀನಿ. ಅದೇನೋ ಹೇಳ್ತಾರಲ್ಲ, ಪಾಸಮ್ಮ ಪರಕ್ಲ ಕೊಟ್ಟನ ಪೋಯలేదు ಅಂತ. ಹ್ಞೂ ಓದ್ತೀನಿ ಆವಾಗ ಅವಾಗ. ಹ್ಞೂ ಏನು ಮಾಡೋದು? ಹಾಂ ಊಟ ಗುಣ ಹಳೆಯ ಸಂಬಂಧ, ಇವತ್ತಿಂದು ನೆನ್ನದು ಏನಮ್ಮ, ಹಳೆಯ ಸಂಬಂಧ, ಓದ್ತೀನಿ.
ವಾ ಪಟೇಲಪ್ಪ, ಪಾಪಣ್ಣ, ಏನ್ ನಮ್ಮನೆ ಗಂಟ ಬಂದ್ಬಿಟ್ಟಿದ್ದೀರಿ? ಈಟಕ್ ಬಂದವರಂತೆ ಈಟ್ಕ. ಇವಳು ಪಾಸ್ಕುಲ ಅದೇನೋ ಈಟು ಈಟು ಅಂತವಳೆ, ಅರ್ಥ ಆಗ್ತಾ ಇದು ಯಾವಾಗ ಎತ್ತ?
ಶಾನ್ ಬೋಗ್ರ ಹತ್ರ ಏನೋ ಮಾತಾಡ್ಬೇಕಾಗಿತ್ತಮ್ಮ, ಅದಕ್ಕೆ ಬಂದರೆ.
ಇನ್ನ ಬಂದಿಲ್ಲಪ್ಪ, ಅದೇನೋ ಪೈಪ್ ಏನೋ ಕಿತ್ತೋಗಿತ್ತಂತೆ. ನಮ್ ದೊಡ್ಡವನು ನಮ್ ಶಿವಪ್ಪನ ಸರ್ ಮಾಡ್ತಾ ಇದ್ರಂತೆ, ಇವ್ನು ಚಿಕ್ಕೋನ್ ಬಂದವನೆ, ಇನ್ನ ಬಂದಿಲ್ಲ ಅಪ್ಪನು. ಯಾಕಪ್ಪ, ಏನಪ್ಪ ಪಾಪಣ್ಣ?
ಏನದಮ್ಮ, ಏನೋ ಹಿಂಗೆ ಕಾಸು ಕೇಳೋಣ ಅಂತ ಬನ್ನಿ.
ಆಗ ಬನ್ನು ಬನ್ನು.
ಪಟೇಲಪ್ಪ, ಪಾಪಣ್ಣ, ಏನಪ್ಪ ದೂರ ಬಂದ್ಬಿಟ್ಟಿದ್ರೆ ಬಿಸ್ಲಾಗ? ಬರ್ಬೇಕಲ್ಲಪ್ಪ, ಅದೇನೋ ಬೆಲ್ಲಿದ್ದ ಹತ್ರ ಸೀಮಿಗ್ಲಂತೆ, ಬರ್ಬೇಕಲ್ಲ. ನಮ್ಮ ಕಷ್ಟ ನಿನ್ನ ಹತ್ರ ಹೇಳ್ಕೊಂಡ್ರಿ, ಇನ್ಯಾರ ಹತ್ರ ಹೇಳ್ಕೊಂಡಣ?
ಏನಪ್ಪ ಈ ನಡುವೆ ಈಟಕ್ಕೆ ಬಂದಿಲ್ಲ ನೀನು?
ಅಯ್ಯೋ ಮಾನ ಮರ್ಯಾದೆ ಸೋನೆ, ಈ ಹೆಂಗಸ್ರವ್ರ ಮನೆ ತುಂಬ ಬೈಕೊಂಡಾರ, ನಿಂತ್ಕ ಬಾಯಿ ಮುಚ್ಕೊಂಡು.
ಹಂಗಂತೀಯಾ?
ಇನ್ನಂಗೆ ಬಾಯಿ ಮುಚ್ಕೊಂಡು ನಿಂತ್ಕ, ನಿಂತ್ಕೊಂಡು ಮಾನ ಮರ್ಯಾದಿಲ್ಲ. ಇಷ್ಟು ವಯಸ್ಸಾದ್ರೂ ನೀನು ಇನ್ನೂ ಹುಡುಗಾಟ ಬಿಟ್ಟಿಲ್ಲಲ್ಲೇ ಪಾಪನ? ಹಾಂ
ಏ ವಯಸ್ಸಾದ್ರೆ ಏನು ಹೇಳ್ತಾರಲ್ಲ, ಮರ ಮುಪ್ಪಾದ್ರು ಹುಂಚೆಹಣ್ಣು ಹುಳಿ ಮುಪ್ಪಾತದ.
ಅದೇಳು ಅದೇಳು, ಮುಖ್ಯವಾಗಿ ಏನು ಬಂದಿದ್ವು?
ನಾನು ಎಳಿಂಗ್ ಕರ್ಕೊಂಬಂದಿದ್ದೀನಪ್ಪ, ನೀರಾಗನ ಹಾಕು ಹಾಲಾಗನ ಹಾಕು, ಏನನ ಮಾಡ್ಕೊ, ನಂಗೆ ಕಾಸು ಮಾತ್ರ ಕೊಟ್ಬಿಡಪ್ಪ.
ಇವಾಗ ಆಸ್ಪತ್ರೆಗೆ ಏನಂದ್ರಂತೆ?
ಆಸ್ಪತ್ರೆಗೆ ಏನು ಹೇಳ್ತಾರೆ? ಹ್ಞೂ ಸರಿ, ಮೇಲೆ ಹತ್ತದ ಹೋಗ್ರಿ ಅಂತ ಒಂದಷ್ಟು ಮಾತ್ರೆಗಳು ಕೊಟ್ಟು ಕಳ್ಸವ್ರೆ. ಪಂಡಿತ್ರು ಎಲ್ಲೋ ಒಂದು ಜಾಗ ಹೇಳಿದ್ರು, ಅಲ್ಲಿ ಕರ್ಕೊಂಡು ಹೋಗೋಣ ಅಂತ.
ಸರಿ, ಆಮೇಲೆ ಪಂಡಿತರ ಅಂಗಡಿ ತಗ ಬರ್ತೀನಿ. ಹಾಂ ಕೊಡ್ತೀನಿ ಹೇಳಿ ಪಾಪಣ್ಣ.
ಹಂಗೆ ಮಾಡಪ್ಪ, ಇನ್ನು ನಾಳೆ ಇಲ್ಲಿ ನಾಳೆದ್ದು ಹೋಗೋದು, ಸೋಮವಾರ ಹೋಗೋದು. ಇವಾಗೇನು ಬೇಡ, ಅರ್ಜೆಂಟ್ ಇಲ್ಲ, ಇಲ್ಲಿ ನಾಳೆನೇ ಕೊಡು ನೀನು. ಮುಂಚೆನೇ ಒಂದು ಮಾತು ಹೇಳೋಣ ಅಂತ ನಾನು ಪಟೇಲಪ್ಪನ ಬಂದ್ರಿ.
ಹ್ಞೂ ಸರಿ ಆಯ್ತು ಬಿಡು, ಬಸ್ಗಳಾಗ ನೋಡ್ಕೋಬೇಡ್ರಿ, ರುದ್ರನ್ ಕಳಿಸ್ತೀನಿ, ರುದ್ರನ್ ಕರ್ಕೊಂಡು ಹೋಗ್ತಾನೆ. ಹ್ಞೂ ಸರಪ್ಪ ಆಯ್ತಾ.
ಹ್ಞೂ ಸರಿ, ನಾವು ಓದ್ತೀರಿ.
ಹ್ಞೂ ಸರಿ, ಪಂಡಿತರ ಅಂಗಡಿ ತಗ ಬರ್ತೀನಿ, ಒಂದು ತುತ್ತು ತಿನ್ಬಿಟ್ಟು. ಹ್ಞೂ ಸರಿ ಬಾಪ.
ಮವ.
ಏನಮ್ಮ?
ಅಂಬುಜತೆ ಆಮೇಲೆ ಸಾವಿತ್ರಿ ಇಬ್ರು ಕಿತ್ಲಾಡಿದ್ರು. ಅಂಬುಜತೆ ಮುಂದ್ಕೊಂಡು ಸರಸ್ವತಿ ಅವ್ರ ಮನೆಗವಳೆ, ಸಾವಿತ್ರಿ ಮನೆ ಬಿಟ್ಟು ಹೋಗೋ ಗಂಟ ನಾನು ಬರಲ್ಲ ಅಂತ ಹೇಳ್ತಾವಳೆ.
ಇರ್ಲಿ ಬಿಡಮ್ಮ, ಏನು ಆಯಿತು, 48 ವರ್ಷ ಏನಾಯಿತು ಮದುವೆಯಾಗಿ. ಹ್ಞೂ, ಇಷ್ಟಿನಿಂದ ಕಷ್ಟ ಬಿದ್ದವಳೆ, ಇನ್ಮೇಲೆ ಸುಖವಾಗನ ಇರ್ಲಿ ಬಿಡು, ಅಲ್ಲೇ ಇರ್ಲಿ ಬಿಡು ಆರಾಮಾಗಿ. ಏನಾನ ಒಂದು ಕೆಲಸ ಮಾಡ್ಕೊಂಡು ಆರಾಮಾಗಿ ಕುತ್ಕೊಂಡಿರ್ಲಿ. ಪಾಪ ಇಷ್ಟಿನಿಂದ ಕಷ್ಟ ಬಿದ್ದವಳೆ, ಇನ್ಮೇಲೆ ಕಷ್ಟ ಬೀಳೋದು ಬೇಡ, ಇರಲಿ ಬಿಡು ಅಲ್ಲೇ. ಇವಾಗ ಇಲ್ಲಿ ಬಂದು ಬಡ್ಸೋಕೋದು ಏನಿಲ್ಲ ಇಮ್ನು.
ಅಯ್ಯೋ ಮಾವ, ಅಂಬುಜತೆ ಹೇಳ್ತಾಳೆ ನಾನು ಮನೆಗಿಲ್ಲ ಅಂತಂದ್ರೆ ನಿಮ್ಮ ಮಾವನ್ ಇರೋದೇ ಇಲ್ಲ ಅಂತ.
ಹತ್ತೋತೀನಂತೆ, ಎತ್ತು ಹೋಗಲ್ಲ, ನೀನೇನು ಯೋಚನೆ ಮಾಡಬೇಡ. ಇಷ್ಟು ದಿನದಿಂದ ಕೆಲಸ ಮಾಡೋಳೆ, ಇವಾಗ ಅಷ್ಟು ಆರಾಮಾಗಿರ್ಲಿ, ಇರಲಿ ಬಿಡು, ಅಲ್ಲೇ ಇರಲಿ ಬಿಡು. ಏನೇನು ಬೇಕೋ ಅದೆಲ್ಲ ಎತ್ಕೊಂಡು ಕೊಟ್ಬಿಡ್ರಮ್ಮ. ಬೆಳೆಕಾಳು ಹಿಡಿದು ಬೆಲ್ಲ, ಸಕ್ಕರೆ, ಕಾಫಿ ಪುಡಿ ಎಲ್ಲ ಎತ್ಕೊಂಡು ಕೊಟ್ಬಿಟ್ರಿ, ಅಲ್ಲೇ ಇರಲಿ ಆರಾಮ್ಗ.
ಆಯಮ್ಮ ನೋಡಿದ್ರೆ ಹಂಗೆ ಹೇಳ್ತಾಳೆ, ನಾನಿಲ್ಲ ಅಂತಂದ್ರೆ ನನ್ನ ಗಂಡ ಒಂದ್ ಗಳಿಗೆ ಇರಲ್ಲ ಅಂತ. ಅಯ್ಯಪ್ಪ ನೋಡಿದ್ರೆ ಹಿಂಗೆ ಹೇಳ್ತಾವನೆ. ಅಯ್ಯೋ ಇವ್ರು ಪಾಸ್ಕುಲ ಯಾರ ಹತ್ರ ಹೋಗೋದು, ಯಾರ ಹತ್ರ ಬಿಡೋದು?
ಬಾಮ್ಮ ಸರೋಜಮ್ಮ, ಊಟಕ್ಕೆ ಕೊಡು ಬಾಮ್ಮ.
ಹಾ ಬನ್ನಿ ಬಾವ ಬನ್ನಿ. ಏಯ್ ನಿಮ್ಮ ಮಾವನ ಹೇಳಿದ್ ಕೇಳಿಸ್ತೇನೆ. ಹಾ ಕೇಳಿಸಮ್ಮ, ಕೇಳಿಸು ಕೇಳಿಸು. ಅಷ್ಟೇ, ಆ ಶಿವಪ್ಪನ ಹೇಳಿರೋದ್ರಾಗ ತಪ್ಪೇನಿಲ್ಲ, ಆರಾಮಾಗಿರ್ಲಿ ಕಲ್ದಿರಿ. ಇಷ್ಟಿನಿಂದ ಬಾಧೆ ಬಿದ್ದವಳೆ, ಅವು ಅಲ್ಲ ಮುಂದೆ ಬೆಂದು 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 ಇವಾಗ ಮಗಳ ಮನೆಗೆ ಆರಾಮಾಗಿರ್ಲಿ. ಹಾ ಇರ್ಲಿ ಬಿಡು, ಇರ್ಲಿ ಬಿಡು, ನೀನು ಇದೆಯಲ್ಲ ನೋಡ್ಕ. ನೀನು ಇದಕ್ಕೆ ಬಂದಿದ್ಯಾ? ಥೂ, ನೀನು ಬಾಯ್ಕ್ ಮಣ್ಣಾಕ ಹೋಗಿ, ನೀನು ಹೊರ್ತುದ್ದಾಗ ಹೋಗು. ಅದು ಯಾವ್ಯಾವ ಇಂಗ್ಲೀಷ್ ಪದಗಳೆಲ್ಲ ಮಾತಾಡ್ಕೊಂಡ ನಮಗೆ ಹೊಟ್ಟೆ ಗುರಿ, ನಾನು ಇಂಗ್ಲೀಷ್ ಕಲ್ಕೊಂತೀನಿ ಅಂತ.
ತಿವ ತಿವ ಅಂದಡ ಭಯವಿಲ್ಲ, ಶಿವನಾಮಕ್ಕೆ ಬೇಡ ಇಲ್ಲ. ತಿವ ತಿವ ಎಂದಡ ಭಯವಿಲ್ಲ, ಶಿವನಾಮಕ್ಕೆ ಬೇಡಿಲ್ಲ. ಇಲ್ಲೊಂದ್ ತಮ್ಮ ಇತ್ತಲ್ಲ, ಏನಾಯ್ತು ತಮ್ಮ? ಅಮ್ಮ?
ಏನ?
ಅಮ್ಮ, ಇಲ್ಲಿ ತಮ್ಮ ಇತ್ತು, ಎಲ್ಲ ತಮ್ಮ.
ಏಯ್ ನೀನ್ ಬಿದ್ದೋಗಲ್ಲ, ನಿಮ್ ತಾತನ್ ಕಿತ್ತಾಕದ್ನ ಅದನ್ನ?
ಅಯ್ಯೋ, ಅಣ್ಣ ಕಿತ್ತಾಡಿದ್ನಾ?
ಹಾ ತೆಗ್ಸಾಕದ್ನ. ಲೇ ಈಟ್ ಬಾರ, ಲೇ ಲೇ ಆಶಂಕರ ಈಟ್ ಬಾ.
ಏನಿತ್ತು? ನಮ್ಮಮ್ಮನ ಏನೇನೋ ಮಾತಾಡ್ತಾನೆ. ಅಯ್ಯ, ಕಿತ್ತಲಲ್ಲ.
ಆಶಂಕರ ಈಟ್ ಬಾರ.
ಅಯ್ಯ, ನಿಮ್ ಪಾತಿಲ್ಲ ಹೋಗು. ಅಣ್ಣ, ಅಣ್ಣ.
ಏನಪ್ಪ, ಏನು?
ಅಂತತಿ ಸಾವಿತ್ರಿ ಅಮ್ಮನ ಮನೆಗೆ ಇರೋವರೆಗೂ ಮನೆಗೆ ಬರಲ್ಲಂತಾನ.
ಬ್ಯಾಡ ಬಿಡಪ್ಪ, ಅಲ್ಲೇ ಆರಾಮಾಗಿ ಇತ್ಕೊಂಡ್ಬಿಡ್ಲಿ. ಇಷ್ಟರಿಂದ ಕೆಲಸ ಮಾಡೋಳೆ, ಇವಾಗ ಆರಾಮಾಗಿರ್ಲಿ ಸಾಯೋ ಟೈಮಿಗೆ. ಯಾಕೆ ಇಲ್ದಿದ್ದೆಲ್ಲ ಬಾಧೆ? ಹಾಂ, ಆರಾಮಾಗಿ ಅಲ್ಲೇ ಇದ್ಬಿಡ್ಲಿ.
ಅಂದ್ರೆ ಬರೋದು ಬೇಡ ಅಂತೀಯ?
ಬರೋದು ಬೇಡ ಅಂತ ಹೇಳಕ್ಕ ನಾನು ಯಾರು? ಏನೋ ಇಷ್ಟಪಟ್ಟು ಮಗಳ ಮನೆಗೆ ಇರ್ತೀನಿ ಅಂತ ಹೋಗೋಳೆ, ಇರಲಿ ಒಂದು 2 ದಿವಸ ಇದ್ಬಿಟ್ಟು ಬರಲಿ. ಅವಳಿಗೆ ಇಷ್ಟ ಬಂದಾಗ ಬರಲಿ, ಕಷ್ಟ ಆದಾಗ ಹೋಗ್ಲಿ. ನಾನು ಹೋಗು ಅಂತ ಹೇಳೋನು ಅಲ್ಲ, ಬಾ ಅಂತ ಕೂಗೋನು ಅಲ್ಲ.
ಹ್ಞೂ, ಅದೇ ಅದೇ. ಹ್ಞೂ, ಬಾ ಅಂತ ಕೂಗಡೆ ಅದು ಜಗಳ ಮತ್ತಳೆ, ಹೋಗು ಅಂದ್ರೆ ಅದು ಜಗಳ ಮತ್ತಳೆ. ಯಾಕ್ ಬೇಕೋ ಇಲ್ಲಿದ ತಡೆನೋವು?
ಅದೇ ಅದೇ, ಯಾಕೆ ಬೇಕು ಇಲ್ಲಿ ತಲೆನೋವ? ಆರಾಮಾಗಿ ಇದ್ಬಿಡ್ಲಿ ಅಲ್ಲೇ. ಬಾ ಊಟ ತಿನ್ನನ್ ಬಾ.
ನರೇನ ನರೇನ ಹಂಗಡೆ ಅಂತತಿ ಬಡಲ್ಲ. ಸಾವಿತ್ರಿ ಅಮ್ಮನ ಇಲ್ಲೇ ಇರ್ತಾಳೆ. ಹ್ಞೂ, ಬಡಲ್ಲ, ಬೇಡ ಬೇಡ.
ಮುಂದುವರಿಯುವುದು.